ಓ ಹಣವೇ ಅದೆಷ್ಟು ಹೆಸರು ಬದಲಿಸಿಬಿಟ್ಟೆ. ಗುಡಿಯ ಒಳಗಡೆ ನಿನ್ನ ಹೆಸರು ಕಾಣಿಕೆ, ಗುಡಿಯ ಹೊರಗಡೆ ನಿನ್ನ ಹೆಸರು ಭಿಕ್ಷೆ. ನೌಕರರಿಗೆ ಕೊಟ್ಟರೆ ನಿನ್ನ ಹೆಸರು ಸಂಬಳ, ಕಾರ್ಮಿಕರಿಗೆ ಕೊಟ್ಟರೆ ನಿನ್ನ ಹೆಸರು ಕೂಲಿ. ಬಲಿಷ್ಠರಿಗೆ ಕೊಟ್ಟರೆ ನಿನ್ನ ಹೆಸರು ದೇಣಿಗೆ, ಕನಿಷ್ಠರಿಗೆ ಕೊಟ್ಟರೆ ನಿನ್ನ ಹೆಸರು ದಾನ. ಸರ್ಕಾರಕ್ಕೆ ಕಟ್ಟಿದರೆ ತೆರಿಗೆ, ನಿವೃತ್ತಿಯಲ್ಲಿ ವೃದ್ಧರಿಗೆ ಪಿಂಚಣಿ ವೇತನ. ಕಟ್ಟೆಕಟ್ಟೆಯಲ್ಲಿ ಕಟ್ಟಿದರೆ ದಂಡ, ಕಾರ್ಯನಿಮಿತ್ತ ಕಳ್ಳದಾರಿಯಲ್ಲಿ ನಿನ್ನ ಹೆಸರು ಲಂಚ. ಸಾವಿನ ಮನೆಯಲ್ಲಿ ಸಂಭ್ರಮಿಸುವ ನಿನ್ನ ಹೆಸರು ಪರಿಹಾರ. ಹೋಟೆಲ್ನಲ್ಲಿ ಬಿಲ್, ಮೋಟಾರ್ನಲ್ಲಿ ಬಾಡಿಗೆ. ಕರುಣೆ ಮರೆತ ಕೈಯಲ್ಲಿ ನಿನ್ನ ಹೆಸರು ಸುಪಾರಿ. ಒಟ್ಟಿನಲ್ಲಿ ನೀನು ನಿಜವಿಲ್ಲದ ಸಂಚಾರಿ, ಬಡವರಿಗೆ ಬಗ್ಗದ ವ್ಯಾಪಾರಿ. ಕಿರಿದಾರಿಯಲ್ಲಿ ಹಿಗ್ಗುವೆ, ಕಿರಿದಾರಿಯಲ್ಲಿ ಕುಗ್ಗುವೆ. ಪ್ರಚಾರಕ್ಕೆ ಅರಳುವೆ, ವಿಚಾರಕ್ಕೆ ಬಾಡುವೆ. ತಪ್ಪು ನಿನ್ನದಲ್ಲ ಹಣವೇ, ನೀನು ಆಡಿಸುವವರ ಕೈಗೊಂಬೆಯಾಗಿರುವೆ. ಸಾವಿರಾರು ಹೆಸರಿರುವ ನಿನಗೆ ನಿಷ್ಠೆ ಯಾವುದು, ಪ್ರತಿಷ್ಠೆ ಯಾವುದು? ಅರಿಯದ ಅಮಾಯಕರಿಗೆ ನೀನು ಗಗನಕುಸುಮ. ಬಡಿದುಂಡವನೇ ದೊಡ್ಡಪ್ಪ, ದುಡಿದುಂಡವನೇ ಚಿಕ್ಕಪ್ಪ. ನಿನ್ನ ಅವತಾರ ಅರಿಯದವರು ಅಯ್ಯೋ ಪಾಪ.